Kaatera success carry ಮಾಡುತ್ತಾ ಉಪಾಧ್ಯಕ್ಷ, ಅಧ್ಯಕ್ಷನ ಮುಂದುವರಿದ ಭಾಗ ಉಪಾಧ್ಯಕ್ಷ. ಸ್ಯಾಂಡಲ್ವುಡ್ಗೆ ಭರ್ಜರಿ ಓಪನಿಂಗ್ ಸಿಕ್ಕಿದೆ, ಅದು ಹಾಗೆ ಮುಂದುವರಿಸುತ್ತಾ ಜನವರಿ ಇಪ್ಪತ್ತಾರನೇ ತಾರೀಕು ಉಪಾಧ್ಯಕ್ಷ ರಿಲೀಸ್ ಆಗ್ತಾ ಇದೆ. ಒಂದು ಹಳ್ಳಿ ಸೊಗಡಿನ ಕಥೆ, ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಮೂವಿ, ಇಡೀ ಸಿನಿಮಾ ಎಂಟರ್ಟೈನ್ಮೆಂಟ್ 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 ಅಂತ ಹೇಳ್ತಿದ್ದಾರೆ. ಸಿಕ್ಕಾಪಟ್ಟೆ ನಿರೀಕ್ಷೆಯನ್ನು ಹೆಚ್ಚಿರುವಂತಹ ಸಿನಿಮಾ. ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. upadhyaksha movie ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ, ನಿರೀಕ್ಷೆ ಜಾಸ್ತಿ. ಯಾಕೆ ಅಂದ್ರೆ ಈಗಾಗಲೇ ಗೊತ್ತಿರೋ ಹಾಗೆ ಅಧ್ಯಕ್ಷ ಮೂವಿಯ ಮುಂದುವರಿದ ಭಾಗ ಉಪಾಧ್ಯಕ್ಷ ಅಂತ. ಸೊ ಅಧ್ಯಕ್ಷ ಮೂವಿ ಎಲ್ರಿಗೂ ಇಷ್ಟ ಆಯಿತು, ಇಡೀ ಫ್ಯಾಮಿಲಿ ಕೂತು ನೋಡಿದಂಥ ಮೂವಿ, ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇದ್ದಂಥ ಮೂವಿ, ಒಂದು ಲವ್ ಇತ್ತು ಅದರಲ್ಲಿ, ಹಳ್ಳಿ ಸೊಗಡು ಇತ್ತು, ಜೊತೆಗೆ ಆ ಸಿನಿಮಾನೇ ಒಂದು ರೀತಿಯಾಗಿ ಎಲ್ಲ ಮಜಾ ಮಾಡಿದ್ರು. ಆ ಮೂವಿ ಎಷ್ಟು ವರ್ಷಗಳ ನಂತರ, ಸುಮಾರು ಹತ್ತು ವರ್ಷದ ನಂತರ ಈಗ ಉಪಾಧ್ಯಕ್ಷ ಅದರ ಮುಂದುವರೆದ ಭಾಗ ಬರ್ತಿದೆ ಅಂದಾಗ ಇನ್ನೊಂದಷ್ಟು ಹೆಚ್ಚಾಗಿಯೇ ಎಂಟರ್ಟೈನ್ಮೆಂಟ್ ಇರುತ್ತೆ, ಕಥೆಯಲ್ಲಿ ಏನೋ ಒಂದು ಟ್ವಿಸ್ಟ್ ಇರ್ಬೋದು, ಜನರಿಗೆ ಏನು ಅದರಲ್ಲಿ ಇಷ್ಟ ಆಗುತ್ತೆ ಅನ್ನೋದೇ ಒಂದು ಕ್ಯೂರಿಯಾಸಿಟಿ ಹೆಚ್ಚು ಮಾಡಿರೋದು. ಆ್ಯಂಡ್ ಇನ್ನೊಂದು ನಾವಿದರಲ್ಲಿ ಗಮನಿಸಬೇಕಾಗಿರೋದು, ಅಧ್ಯಕ್ಷ ಮೂವಿಲಿ ಶರಣ್ ಸರ್ ಇದ್ರು ಅಧ್ಯಕ್ಷರಾಗಿ, ಅದಕ್ಕೆ ಉಪಾಧ್ಯಕ್ಷರಾಗಿದ್ಯಾರು? ಚಿಕ್ಕಣ್ಣ ಅವರು. ಕಾಮಿಡಿಯಲ್ಲಿ ಅವ್ರ ಬಗ್ಗೆ ಎರಡನೇ ಮಾತಾಡೋದೇ ಬೇಡ. ಅಬ್ಬಾ, ಈವರೆಗೂ ಮೋರ್ ದ್ಯಾನ್ ಟೂ ಹಂಡ್ರೆಡ್ ಮೂವೀಸಲ್ಲಿ ಅವ್ರು ಆ್ಯಕ್ಟ್ ಮಾಡಿದ್ದಾರೆ. ಎಷ್ಟು ಒಳ್ಳೆ ಕಾಮಿಡಿಯನ್ ಅಂದರೆ ಅವ್ರು ಮಾತಾಡಿದ್ರೇ ಎಲ್ಲ ನಗ್ತಾರೆ. ಯಾಕಂದರೆ ಅವ್ರು ಇಲ್ಲದೆ ಇರದಂಥ ಸಿನಿಮಾಗಳಿಲ್ಲ, ಇಲ್ಲ ಸ್ಟಾರ್ ಜೊತೆಗೂ ನಟಿಸ್ಬಿಟ್ರು. ಈಗ ಇನ್ನೂರು ಸಿನಿಮಾಗಳ ನಂತರ ಒಬ್ಬ ಹೀರೋ ಆಗಿ ಎಂಟ್ರಿ ಕೊಡ್ತಾ ಇರೋದು ಚಿಕ್ಕಣ್ಣ ಅವರು ಉಪಾಧ್ಯಕ್ಷನಾಗಿ. ಸೊ ಉಪಾಧ್ಯಕ್ಷ ತುಂಡೈಕ್ಲದೆ ಚಿಂತೆ ಇಲ್ಲದ ತುಂಡೈಕ್ಲ ಸಂಘ ಕಟ್ಕೊಂಡು ಎಂಜಾಯ್ ಮಾಡಿದಂಥ ಮೂವಿ ಅಧ್ಯಕ್ಷ. ಸೊ ಈಗ ಆ ಮೂವಿ ಮೇಲೆ ನಿರೀಕ್ಷೆ ಇರೋದು ಯಾಕೆ ಗೊತ್ತಾ? ನಮ್ಗೆಲ್ರಿಗೂ ಗೊತ್ತು ಕಾಟೇರ ಸಿನಿಮಾ ಎಷ್ಟು ಭರ್ಜರಿಂಗ್ ಓಪನಿಂಗ್ ಪಡ್ಕೊಳ್ತು ಅಂತ. ವರ್ಷದ ಕೊನೆಯಲ್ಲಿ ಶುರುವಾಯಿತು, ಹೊಸ ವರ್ಷಕ್ಕೆ ಕಾಲಿಡ್ತು, ಎಲ್ಲೂ ಕೂಡ ಸದ್ದು ಕಡಿಮೆ ಆಗದಂಗೆ ಇವತ್ತಿಗೂ ಕೂಡ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇರುವಂಥ ಸಿನಿಮಾ ಕಾಟೇರ. ಎಂತ ಭರ್ಜರಿ ಓಪನಿಂಗ್. ನಮ್ಮ ಸ್ಯಾಂಡಲ್ವುಡ್ ಈ ವರ್ಷ ಪೂರ್ತಿ ಹಿಂಗೆ ಧಮಾಕ ಮಾಡಲಿ ಎನ್ನುವಂಥ ಒಂದು ವಿಶಸ್ ಎಲ್ರಿಗೂ ಇದೆ. ಯಾಕಂದ್ರೆ ಅದು ಕಾಟೇರ ಸಿನಿಮಾ ಮೂಲಕ ಎಲ್ರಿಗೂ ಗೊತ್ತು ಅದರಲ್ಲಿರುವಂತಹ ಕಥೆ ಅಂಥದ್ದು, ಹಾಗಾಗಿನೇ ಜನರಿಗೆ ಇಷ್ಟ ಆಯಿತು. ಸೊ ಹಾಗೆ ಮುಂದೆ ಬರುವಂಥ ಎಲ್ಲ ಸಿನಿಮಾಗಳು ಕೂಡ ಸಕ್ಸಸ್ ಕಾಣಲಿ ಅನ್ನೋದೇ ಎಲ್ಲರ ಆಸೆ. ಅದೇ ಥರ upadhyaksha movie ಎಲ್ರಿಗೂ ಗೊತ್ತಿರೋ ಈಗಾಗಲೇ ಹೇಳಿದೆ, ಚಿಕ್ಕಣ್ಣ ಅವರು ನಾಯಕ ನಟನಾಗಿ ಮೊದಲನೇ ಬಾರಿಗೆ ಆ ನಟನೆ ಮಾಡ್ತಾ ಇದ್ರೆ, ಅವ್ರಿಗೆ ಹೀರೋಯಿನ್ ಆಗಿ ಮಲೈಕಾ ಅವರು ಈಗಾಗಲೇ ಕಿರುತೆರೆಯಲ್ಲಿ ಎಲ್ರಿಗೂ ಪರಿಚಯ ಆಗಿದ್ದಾರೆ, ಎಲ್ಲರ ಮನೆ ಮನ ಮುಟ್ಟಿದ್ದಾಯಿತು. ಈಗ ಒಂದು ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಮಲೈಕಾ ಅವರು ಕೂಡ ಬರ್ತಾ ಇದ್ರೆ, ಇನ್ನೊಂದು ಕಡೆ ಡೈರೆಕ್ಟರ್ ಅನಿಲ್ ಕುಮಾರ್ ಅವರು ಅವರು ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ಕೊಟ್ಟಂಥವ್ರು. ಉಮಾಪತಿ ಸರ್ ಒಳ್ಳೆ ಇನ್ವೆಸ್ಟ್ ಮಾಡಿದ್ದಾರೆ, ಸಿನಿಮಾ ಮಾತ್ರ ರಿಚ್ ಆಗಿ ಬರ್ತಾ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಶಿವರುದ್ರೇಗೌಡ ಯಾರು ಎಲ್ರಿಗೂ ಗೊತ್ತಿರೋದು. ರವಿಶಂಕರ್ ಸರ್ ಅಧ್ಯಕ್ಷ ಮೂವಿಲಂತೂ ಸಖತ್ತಾಗಿ ಮಾಡಿದರು. ಅವರಂತೂ ಸೂಪರ್ ಡೂಪರ್ ಆ್ಯಕ್ಟರ್, ಎಲ್ರಿಗೂ ಗೊತ್ತು, ಒಳ್ಳೆ ಡಬ್ಬಿಂಗ್ ಆರ್ಟಿಸ್ಟ್. ಅವ್ರು ಯಾವಾಗಲೂ ಹೇಳ್ತಾರೆ, ಸಾಯಿ ಕುಮಾರ್ ಸರ್ ಇರ್ಬೋದು, ರವಿಶಂಕರ್ ಸರ್ ಅಂತ ಹೇಳೋದು, ನಮ್ಮ ಮಾತೃಭಾಷೆ ತೆಲುಗು, ಆದರೆ ನಮ್ಮ ಜೀವನ ಕನ್ನಡ ಅಂತ. ಅದೇ ರೀತಿಯಾಗಿ ಎಲ್ಲ ಸಿನಿಮಾಗಳಿಗೂ ಅವ್ರು ಕೊಟ್ಟಂತಹ ಪಾತ್ರಕ್ಕೆ ಜೀವ ತುಂಬಿಕೊಂಡು ಹೀಸ್ ಅ ವಾಸಟೈಲ್ ಆ್ಯಕ್ಟರ್, ಎಲ್ರಿಗೂ ಗೊತ್ತು. ಅಧ್ಯಕ್ಷ ಅಂದ ತಕ್ಷಣ ಒಂದು ಕಡೆ ಶರಣ್ ಸರು ಮತ್ತು ಚಿಕ್ಕಣ್ಣ ಅವ್ರು ನೆನಪಾದರೆ, ಮತ್ತೊಂದು ಕಡೆ ರವಿಶಂಕರ್ ಸರ್ ಅಂತೂ ನೆನಪಾಗೇ ಆಗ್ತಾರೆ. ಸೊ ಈ ಸಿನಿಮಾದಲ್ಲೂ ಕೂಡ ಅವರ ಪಾತ್ರ ಮುಂದುವರಿತಾ ಇದೆ. ಜೊತೆಗೆ ಅಲ್ಲಿ ಹೊಸ ಎಂಟ್ರಿ ಅಂದರೆ ಮಲೈಕಾ ಅವರನ್ನು ನೋಡ್ಬೋದು. ಆ್ಯಂಡ್ ಇನ್ನೊಂದು ಹೊಸ ಎಂಟ್ರಿ ನಾವು ಗಮನಿಸ್ಬೋದು, ಸಾಧು ಕೋಕಿಲ ಸರ್ ಇರ್ತಾರೆ. ಅಂತ ಮ್ಯೂಸಿಕ್ ಡೈರೆಕ್ಟರ್, ಮ್ಯೂಸಿಕ್ ಮಾಂತ್ರಿಕ. ಅವರ ಕಾಮಿಡಿ ಅಂದರೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಅವ್ರೇನು ಮಾತಾಡೋದೇ ಬೇಡ, ಅವ್ರು ಎಂಟ್ರಿ ಆಗ್ತಿದ್ರೇ ಜನ ಬಿದ್ದು ಬಿದ್ದು ನಗ್ತೀವಿ. ಅವರ ಸ್ಟೈಲ್ ಹಾಗಿರುತ್ತೆ, ಅವರ ಬಾಡಿ ಲ್ಯಾಂಗ್ವೇಜೇ ಹಾಗೆ, ಎಲ್ರಿಗೂ ಇಷ್ಟ ಆಗುತ್ತೆ. ಅಂಥದ್ದೊಂದು ಮೂವಿ ಈಗ ಜನವರಿ ಇಪ್ಪತ್ತಾರನೇ ತಾರೀಕು ಬರ್ತಾ ಇದೆ, ರಿಪಬ್ಲಿಕ್ ಡೇ ದಿವಸ ಬರ್ತಾ ಇರೋದು. ಆ್ಯಂಡ್ ಎಲ್ಲರೂ ಹೇಳ್ತಿದ್ದಾರೆ ಕಂಪ್ಲೀಟ್ ಪ್ಯಾಕೇಜ್ ಮೂವಿ ಅಪ್ಪ, ಏನೂ ಕಡಿಮೆ ಇರಲ್ಲ ನಿಮಗೆ, ಇಡೀ ಸಿನಿಮಾ ಕೂತು ನೀವು ಖುಷಿಯಾಗಿ ಎದ್ದೋಗ್ತೀರಾ, ಪೈಸಾ ವಸೂಲ್ ಮೂವಿ ಅಂತ ಹೇಳ್ತಿದ್ದಾರೆ. ಹಾಗಾಗಿನೇ ಹೇಳಿದ್ದು ಈ ಸಕ್ಸಸ್ಸನ್ನು, ಕಾಟೇರ ಸಕ್ಸಸ್ಸನ್ನು ಉಪಾಧ್ಯಕ್ಷ ಎಷ್ಟರ ಮಟ್ಟಿಗೆ ಹೊತ್ಕೊಂಡು ಹೋಗ್ತಾನೆ, ಜೊತೆಗೆ ಕ್ಯಾರಿ ಮಾಡ್ತಾನೆ ಅನ್ನೋದೇ ಒಂದು ಕ್ಯೂರಿಯಾಸಿಟಿ. ಇನ್ನು ಉಪಾಧ್ಯಕ್ಷ ಮೂವಿಗೆ ಸ್ಟಾರ್ ನಟರು ಕೂಡ ಇವತ್ತು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮೊನ್ನೆ ನಾವು ನೋಡ್ಬೋದು ಟ್ರೈಲರ್ ರಿಲೀಸ್ ಮಾಡಿದ್ದು ಶಿವಣ್ಣ ಅವರು. ಸೊ ಶಿವಣ್ಣ ಅವ್ರ ಬಗ್ಗೆ ಇಡೀ ಟೀಮ್ ಎಷ್ಟು ಖುಷಿಯಾಗಿ ಹೇಳ್ಕೊಳ್ತು, ಅವ್ರು ಎಷ್ಟು ಸಪೋರ್ಟ್ ಮಾಡ್ತಾರೆ ಹೊಸಬರಿಗಾಗಲಿ, ಹೊಸದಾಗಿ ಏನೇ ಮಾಡಿದ್ರು ಕೂಡ ಒಳ್ಳೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ಈ ಉಪಾಧ್ಯಕ್ಷ ಮೂವಿಗೆ ನಾವು ಇನ್ನೊಂದು ವೆರಿ ಇಂಪಾರ್ಟೆಂಟ್ ಗಮನಿಸ್ಬೋದು, darshan ಸರ್ ಒಂದು ಸರ್ಪ್ರೈಸೇ ಕೊಟ್ಬಿಟ್ರು. ಮೊನ್ನೆ ಯಾವುದೋ ಒಂದು ಕೇಸ್ ಬಗ್ಗೆ ಅವ್ರು ಏನು ಹೇಳ್ತಾರೆ, ಏನು ಮಾತಾಡ್ತಾರೆ ಅಂತ ಇಡೀ ಮೀಡಿಯಾ ಕ್ಯೂರಿಯಸ್ ಆಗಿ ಮೈಕ್ ಇಟ್ಕೊಂಡು ಕಾಯ್ತಾ ಇದ್ರೆ, darshan ಸರ್ ಹೇಳಿದ ಒಂದೇ ಮಾತು, ಜನವರಿ ಇಪ್ಪತ್ತಾರನೇ ತಾರೀಕು ಉಪಾಧ್ಯಕ್ಷ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಹೋಗಿ ನೋಡಿ ಅಂತ. ಇದಕ್ಕಿಂತ ಇನ್ನೇನು ಬೇಕು? ಅವ್ರ ತಲೆಯಲ್ಲಿ ಅದೇನು ಸಾವಿರ ಟೆನ್ಷನ್ ಇದ್ರು, ಏನೇ ವಿಚಾರ ಇದ್ರು, ಈಗ ಕಾಟೇರ ಸಿನಿಮಾ, ಆ ಸಿನಿಮಾ ಗುಂಗಲ್ಲೇ ಇದ್ರು, ಸಿನಿಮಾ ಇನ್ನೂ ಕೂಡ ಒಳ್ಳೆ ಹೆಸರು ಮಾಡ್ತಾ ಇದೆ, ಒಳ್ಳೆ ಬ್ಲಾಕ್ ಬಸ್ಟರ್ ಆಗಿ ಮುಂದುವರಿತಾ ಇದೆ. ಈ ಮಧ್ಯೆ upadhyaksha movie ನೋಡಿ ಅಂತ ಹೇಳಿದರು. ಆ್ಯಂಡ್ ಇದಲ್ವಾ ಒಬ್ರಿಗೊಬ್ರು ಸಪೋರ್ಟ್ ಮಾಡೋದು, ಹೊಸ ಹೊಸ ನಟರನ್ನಾಗಲಿ ಅಥವಾ ಹೊಸ ಸಿನಿಮಾಗಳನ್ನಾಗಲಿ, ಯ ನಮ್ಮ ನಮ್ಮ ಸಿ ನಮ್ಮ ಸಿನಿಮಾಗಳನ್ನು ಬೆಳೆಸೋ ರೀತಿ ಒಬ್ಬ ಸ್ಟಾರ್ ನಟ ಆ ರೀತಿಯಾಗಿ ವಿಶ್ ಮಾಡಿದ್ರು ಒಂದು ಕಡೆ. ಆ್ಯಂಡ್ ಶಿವಣ್ಣ ಅವ್ರದ್ದು ನಾವು ಈಗಾಗಲೇ ಹೇಳ್ದಂಗೆ ಟ್ರೈಲರಲ್ಲೂ ಕೂಡ ಅವ್ರಿಗೂ ಚಿಕ್ಕಣ್ಣ ಅಂದರೆ ಇಷ್ಟ ಆಗುತ್ತೆ, ಅವರ ನಟನೆ ಇಷ್ಟ ಆಗುತ್ತೆ. ಯಾಕೆ ಗೊತ್ತಾ, ಚಿಕ್ಕಣ್ಣ ಅವರೇ ಹಾಗೆ ಎಲ್ಲರ ಜೊತೆ ಚೆನ್ನಾಗಿರ್ತಾರೆ, ಎಲ್ಲ ನಟರ ಜೊತೆ ಆ್ಯಕ್ಟ್ ಮಾಡಿದ್ದಾರೆ. ಒಂದಲ್ಲ ಒಂದು ವಿಚಾರದಲ್ಲಿ ಅವರು ಅಂದರೆ ಎಲ್ರಿಗೂ ಇಷ್ಟ. ಫಸ್ಟ್ ಆಫ್ ಆಲ್ ಅವ್ರ ಜೊತೆ ಯಾರೇ ಸಮಯ ಕಳೆದ್ರು ನಗ್ನಗ್ತಾ ಇರ್ತಾರೆ, ಯಾಕಂದರೆ ಆ ಎಕ್ಸ್ಪೀರಿಯನ್ಸ್ ನನಗೂ ಆಗಿದೆ. ನಾವು ಇಂಟರ್ವ್ಯೂ ಅಂತ ಕೂತ್ಕೊಂಡ್ರು ಕೂಡ ಬರೀ ಅದು ಇಂಟರ್ವ್ಯೂ ಥರ ತುಂಬ ಫಾರ್ಮಲ್ ಆಗಿ ಹೋಗಲ್ಲ, ಖುಷಿ ಆಗುತ್ತೆ ಎಲ್ರಿಗೂ. ಸೊ ಇಂಥ ನಟನಿಗೆ ಇವತ್ತು ಇಡೀ ಸ್ಯಾಂಡಲ್ವುಡಲ್ಲಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಪ್ಪತ್ತಾರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅವರು ನಾಯಕ ನಟನಾಗಿ ಎಂಟ್ರಿ ಕೊಡ್ತಾ ಇರುವಂಥ ಫಸ್ಟ್ ಮೂವಿ ಸೊ ಏನಕ್ಕೆ ನಾನು ಹೇಳಿದೆ ಕಾಟೇರ ಸಕ್ಸಸ್ಸನ್ನು ಕ್ಯಾರಿ ಮಾಡುತ್ತಾ ಅಂತ, ಈ ಸಿನಿಮಾ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ, ಅದು ಹಾಗೆ ಮುಂದುವರಿಯುತ್ತೆ ಅಂತ ಹೇಳ್ತಿದ್ದಾರೆ. ಅದು ಈ ವರ್ಷ ಸಾಕಷ್ಟು ಕನ್ನಡ ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದಾವೆ. ಒಂದೊಂದು ಸಿನಿಮಾಗಳು ಕೂಡ ಬ್ಲಾಕ್ ಬಸ್ಟರ್ ಆಗಲಿ, ಹಿಟ್ ಆಗಲಿ. ಸ್ಯಾಂಡಲ್ವುಡ್ ಬಗ್ಗೆ ಈಗಾಗಲೇ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಎಲ್ಲರೂ ಮಾತಾಡ್ತಿದ್ದಾರೆ. ಅದೇ ಥರ ಈ ಸಕ್ಸಸ್ಸನ್ನು ನಮ್ಮ ಕನ್ನಡ ಸಿನಿಮಾಗಳು ಕ್ಯಾರಿ ಮಾಡಲಿ ಅಂತ ಹೇಳ್ತಾ ಉಪಾಧ್ಯಕ್ಷ ಟೀಮ್ಗೆ Tv nineteen ಕಡೆಯಿಂದ ಆಲ್ the best ಹೇಳ್ತಾ, ನೀವು ಕೂಡ ಉಪಾಧ್ಯಕ್ಷ ಟೀಮ್ಗೆ ವಿಶ್ ಮಾಡಿ, ಕಮೆಂಟ್ ಮೂಲಕ ವಿಶ್ ಮಾಡ್ಬೋದು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಪ್ರತಿಯೊಂದು ಸಿನಿಮಾ ಅಪ್ಡೇಟ್ಸ್ಗಳನ್ನು ನಿಮಗೆ ಕೊಡ್ತಾ ಹೋಗ್ತೀವಿ. And thanks for watching.